ಯಾಕೆ ಸುಸ್ತಾಗ್ಬಿಟ್ಟವಳು ಇವಳು?
ಬಿಚ್ಚಾಕ್ಬೇಕಂತೆ ಅವಳಿಗೆ ಇವಾಗ.
ಆ ಡಾಮ್ ನೀಟಾಗಿ ಹೊಟ್ಟೆ.
ಹಾಕ್ಸ್ಕೋಬೇಕಲ್ಲ ತಾಯಿ.
ಇವಳನ್ನ ಕರ್ಕೊಂಡು ಹಂದಿ ಮರಿ. ಯಾಕೋ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ guys. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಮೇಕಪ್ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮಾವ ಬಂದರು. ಟೈಮ್ 4 ಬೆಳಗ್ಗೆ. ಬಿಸ್ಕೆಟ್ ತಿಂದ್ಬಿಟ್ಟು ಟೀ ಕುಡ್ಬಿಟ್ಟು ಹೋದ್ರು. ಯೂಶ್ವಲಿ ನನಗೆ ಅಷ್ಟು ಬೆಳಗ್ಗೆ ಎದ್ದು ಅಭ್ಯಾಸನೇ ಇಲ್ಲ. ಸ್ವಲ್ಪ ಲೇಟಾಗೆ ನಾನು ಎದ್ದೊಳ್ತೀನಿ. 8 o'clock, 8:30 ಆ ಥರನೇ ಎದ್ದೊಳ್ತೀನಿ. ಸಮ್ಟೈಮ್ಸ್ 7 o'clock ಆ ಥರನೂ ಎದ್ದೊಳ್ತೀನಿ. ಬಟ್ ಈಗ 4 o'clock, 3 o'clock ಆ ಥರ ಎದ್ದೊಳ್ಬೇಕಾಗುತ್ತೆ, ಕೆಲಸ ಏನಾದರೂ ಇತ್ತು ಅಂತಂದರೆ. ಸೊ ಎದ್ದು ಹೋಗಿ ರೆಡಿಯಾಗೋಷ್ಟರಲ್ಲೇ ನನಗೆ ಟಯರ್ಡಾಗಿ ಹೋಗ್ಬಿಡುತ್ತೆ. ಸೊ ಕಮಿಟ್ಮೆಂಟ್ ಒಪ್ಕೊಂಡ್ಮೇಲೆ ಹೋಗಲೇಬೇಕಲ್ವ? ಅಂತೂ ಇಂತೂ ಎದ್ದು ಎಲ್ಲ ರೆಡಿಯಾಗಿ ಹೋದ್ವಿ. ಯೂಶ್ವಲಿ ನಾನು ಗಾನು ಹೋಗುವಾಗ ಕ್ಯಾಬಲ್ಲಿ ಇಲ್ಲಾಂದರೆ ಆಟೋದಲ್ಲಿ, ಹೆಂಗೆ ಸಿಗುತ್ತೋ ನಮ್ಗೆ ಹಂಗೆ ಹೋಗ್ತೀವಿ. ಸೊ ಇನ್ನೊಂದು ಮೇಕಪ್ ಇತ್ತು ಅಂದ್ಬಿಟ್ಟು ನಮ್ಮ ಮಾವ ಕೂಡ ಬಂದಿದ್ದರು. ತುಂಬ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್, ಮೇಕಪ್ ಎಲ್ಲ ಸಕ್ಕತ್ತಾಗಿ ಬಂದಿತ್ತು. ಆಮೇಲೆ ಮೊನ್ನೆ ಮಾಡಿದ ಬ್ರೈಡ್ಗೆ ಮುಹೂರ್ತಮ್ ಇತ್ತಲ್ವ, ಸೊ ಹೋಗಿದ್ವಿ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಫುಲ್ ಹೆಕ್ಟಿಕ್ ಆಗಿತ್ತು ಡೇ, ಬಟ್ ಸ್ಟಿಲ್ ಮಾಡಲೇಬೇಕು ಅಂದ್ಬಿಟ್ಟು ಎಲ್ಲ ಮಾಡಿ ಮುಗಿಸಿ ಆಮೇಲೆ ನಾನು ಗಾನವಿ ಹೊರಟ್ವಿ. ಮದ್ವೆ ಆಗೋಯ್ತು ಗೈಸ್.
ಚಿಕ್ಕದಾಗಿ ತೋರಿಸ್ಬೇಕಂತೆ ನೋಡಿ ಗಾಯ್ಸ್. ಎಷ್ಟಪ್ಪ ತಿನ್ನೋದು ಬೇಡ. ನಾನೇನು ಎಳೆ ಮಗುನ ಇಷ್ಟಿಷ್ಟು ತಿನ್ನಕ? ಇಷ್ಟು ತಿಂತೀನಿ.
ಕೊಟ್ಟಿದ್ಯಾ? ಅಮ್ಮಮ್ಮ ಕೊಟ್ಟೆ ನಾನು. ಫ್ರಿಜ್ಜಲ್ಲಿ ಇದೆ, ನಂಗೆ ಬೇಡ ಇವಾಗ. ಕೋಲ್ಡ್ ಆಗ್ತಾ ಇದೆ ಚಿಚ್ಚಿ, ಬೇಡ. ನಿಂಗೆ ಕೋಲ್ಡ್ ಆಗಿಲ್ಲ, ನೀ ತಿನ್ನು.
ಇವಾಗ ಎತ್ತಿಕ್ತಾಳೆ, ಕೋಲ್ಡಾಗಿ ಹೇಗೈತೆ.
ನಾನು ತಿಂತಾ ಇರ್ಲಲ್ಲ ಅದು, ನಂಗೆ ಕೋಲ್ಡ್ ಆಗುತ್ತೆ.
ನೀನ್ ತಿನ್ನು. ಏ ಚಿನ್ನೆ.
ಸೊ ಗೈಸ್, ಈಗ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ ಇವರೆಲ್ಲ. ಏ, ಅಲ್ಲಿ ಮುಂದಕ್ಕೆ ಕಳ್ಸೋ ಬ್ರೋ. ನೋಡು, ಏ ಬಾರ್ಡ್ರ್ ಹತ್ರ ಬರಂಗಿಲ್ಲ, ಹೋಗ ಅಮ್ಮ ಹಿಂದೆಕ. ಔಟ್ ಔಟ್. ನಾನು ಓದ್ತೀನಿ.
ಮೋಸ ಮೋಸ ಇದು.
ಇವಳಿಗೆ ಏನದು, ಮೊಗ್ಗಿನ ಜಡೆ ಹೊಲಿತಾ ಇದ್ದೀರಿ. ಜಡೆ ಅಲ್ಲ, ಗಂಟು ಹೊಲಿತಾ ಇದ್ದೀರಿ. ಅದಕ್ಕಾಗಿ
ಹೇ, ಗುಂಡಿ ಹಾಕಳೆ.
ರೆಡಿ ಮಾಡ್ತಾ ಇದ್ದೀವಿ.
ಏ, ನಾನು ಹೂವು ಕೋಸೋದು ತೋರ್ಸತಿ ಇರು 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 ಅಲ್ಲಲೇ.
ನೋಡಿ ಗೈಸ್, ಕೋಸೋದ್ ನೋಡ್ಬೇಕಂತೆ ನೋಡಿ ಗೈಸ್.
ಹ್ಮ್.
ಈ ತರ ರೆಡಿ ಮಾಡ್ಕೊಂಡು.
ಶುಕೀರ್ ಇವರು ಮೂವರು ಒಂದು ವ್ಲಾಗ್ ಮಾಡೋರು ನೋಡ್ಬೇಕಮ್ಮ ಅದನ್ನ. Hi guys, hi guys. ಇವತ್ತು ನಮ್ಮ ಶುಕಿ ಇದು ಬರ್ತಡೆ ಅಂತ ಅಂದ್ಬಿಟ್ಟು ಅವಳು ಇವಳು ಯಾವುದು ಬೇಡ.
ಅಯ್ಯೋ, ಇವಳು ಹೆಂಗ್ ಗೊತ್ತಾ ನಮ್ಮ ಗಾಯನ? ನೋಡಿ ಗೈಸ್, ನಮ್ಮಮ್ಮ ಈ ಥರ ಮಾಡ್ತಾ ಇದ್ದಾರೆ ನೋಡಿ ಗೈಸ್, ನಾನು ಅಲ್ಲಿ ಹೋಗ್ತಾ ಇದ್ದೆ.
ಸ್ಟ್ರೈಟಾಗಿ ಕುತ್ಕೋ. ಕೆಳಗಡೆ ನಿಂಗೇನು ಕೆಲಸ? ಸ್ವಲ್ಪ ಹೇರೆಲ್ಲ ಪ್ರೆಪ್ ಮಾಡಿ.
ಗಟ್ಟಿ ಮುಚ್ಕೊಂಡು ಹೋಗ್ರು, ಅಲ್ಲಿ ತಾತ ಇದು ಮಾಡ್ತಾ ನಾನು ಓದ್ತೀನಿ.
ಹಂಗೆ ಎಳ್ಕೋ.
ಸ್ಟ್ರೈಟಾಗಿ ಕುತ್ಕೋ. ಏಯ್, ಕತ್ತೇನ್ ಬಗ್ಗೋಗೈತಾ?
ಅವಳ್ದು ಎಲ್ಲಿ ನೋಡಿದೆ ಕಂಪ್ಲೇಂಟು.
ಸನ್ಸೆಟ್ ನೋಡೆ.
ಹ್ಞೂ, ಬೆನ್ನಿಗಿದ್ದೋಗಿರೋ ಥರ.
ಬೈತಾ ಇರ್ತಾರೆ ಅವ್ರು ಮ್ಯಾಮ್ ಹೋದಾಗೆಲ್ಲ ಅದೇ ಕಂಪ್ಲೇಂಟ್.
ಎಲ್ಲ ಸ್ಪ್ರೇ ಕೊಡು, ಕಣ್ಮುಚ್ಚು.
ಹಳೇದಾಕಿ ಕೊಟ್ಟಾನು ಯಾವನು?
ನಮ್ ಗಿಡದಾಗಿತ್ತಮ್ಮ. ನಮ್ಮಮ್ಮನ ಮದ್ದರ್ದವಳೆ, ಕಳೆ ಮದ್ದು.
ಹೋಗ್ಬಿಡ್ತಾ ಅದು?
ಎಲ್ಲ ಗಿಡಗಳು ಹೋಗ್ಬಿಡ್ತಕ್ಕ, ಒಂದು ಇಲ್ಲ. ಕಿತ್ತು ಬಿಸಾಕ್.
ಕಣ್ಮುಚ್ಚ.
ನಾವೇನ ಮಾಡಿದಿದ್ರೆ ಎಷ್ಟು ಮಾತಾಡಿರೋಳ್ ಗೊತ್ತಾಕ.
ಮುದ್ದೊಡ್ರೆ ಎತ್ಕೊಂಡೋಗಿ ಬೇಕಾದ್ರೆ ಅಂತ ಹೇಳಿದ್ದ.
ನಾವೇನ ಮಾಡಿದ್ರೆ ನೋಡಕ್ಕ.
ಅನ್ಕೊಂಡೆ.
ಒಟ್ಟಾಗ.
ಅಷ್ಟೇ.
ನಿಂಕಿರೋದಮ್ಮು ಅವಾಗ.
ಒಂದಿಷ್ಟು ಮಗ್ ಮಾಡ್ತೀರ, ಜಿನ್ ಬಂದು ಕೊಯ್ಸ್ಕೊಂತೀನಿ.
ನಂಗೆಲ್ಲ ಯಾರನ್ನ ಮಾಡಿದ್ರು ಮಾತಾಡಿರೋಳ್ ಚೆನ್ನಾಗಿ.
ಅದ್ ನಿಮ್ಮ ಅಪ್ಪ ಮಾಡ್ಬಿಡ್ಬೇಕಾಗಿತ್ತು.
ತಾನೇ ಮಾಡಿ ತಾನೇ ಕಿತ್ಬಿಟ್ಟು, ತಾನೇ ಹೊಡೆದ್ಬಿಟ್ಟು, ಗಿಡಗಳನ್ನೆಲ್ಲ ಕಿತ್ಬಿಟ್ಟು ನೆಮ್ಮದಿಯಾಗ ಅವಳೆ.
ನೀರು ಬಿಟ್ಬಿಟ್ಟಿದ್ದೀರಿ, ಚಿಗುರು ಕೇಳೋದಂತೆ, ಏನೋ ಆತಾ ಇರ್ಲಂತೆ.
ಅವತ್ತೇ ಹೋಗಿ ಗಿಡಗಳು ಕಿತ್ಬಿಟ್ಟಿದ್ದು, ನೆಮ್ಮದಿಯಾಗಿರೋದು ಇವಾಗ.
ಎಲ್ಲ ಏರ್ ಪಿನ್ನು.
ಚಿಗುರೋದಂತೆ ರಾಧಪ್ಪನ ಹೇಳಿದ್ಲು. ಹಂಗೆ ನೀರು ಬಿಟ್ಬಿಟ್ಟಿದ್ದೀರಿ ತಡುವಾಗಿ ಒಂದೆರಡು ಮೂರು ತಡಿಯೇ ಎಲ್ಲ ನೀರೆಲ್ಲ ರೋಸ್ ಹೋಗ್ಬಿಡೋದಂತೆ. ಅದೇ ಹಂಗೆ ನೀರು ಬಿಟ್ಬಿಡ್ಬೇಕಂತೆ. ಅಲ್ಲೇನು ಪೇಪರ್ ಕೊಡಿ, ಇದೇ ಬೇರೆ ಇಟ್ಟಿರ್ತೀನಿ ಆ ಊದಾಗ.
ಈ ಚಿಕ್ಕ ತಲೆಗೆ ಮಾಡಿ ನಂಗೆ ಅಭ್ಯಾಸನೇ ಇಲ್ಲ ಗೈಸ್.
ಅಲ್ಲವೇ ನೋಡು.
ಕೂರ್ತಾ ಇಲ್ಲ. ಅದ್ರಾಗ ಇವಳ ತಲೆ ಹಿಂಗೆ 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 ಅಲ್ಲಾಡ್ಸ್. ಅಜ್ಜಿ ಥರ.
ಕವರ್ ಕವರ್ ಕೊಡು.
ತಿರ್ಗಾ ಎಲ್ಲ ರಬ್ಬರ್ ಬ್ಯಾಂಡ್ ಇಲ್ಲ.
ಎತ್ತು ತಲೆ.
ತಲೆನೇ ಎತ್ತಲೆ ಹುಡುಗಿ, ಸರಿ ಇಲ್ಲ. ಒಳ್ಳಿದೆ ಅದು.
ಎಲ್ಲ ಏನ್ ಬೆಳಿಗ್ಲಕ್ಕಿದ್ಯಾ? ಹ್ಞೂ, ಬಲೆ ಇದೆಯಾ? ಎಷ್ಟು ಎಷ್ಟೇ?
ಎರಡು.
ಅಲ್ಲಮ್ಮ.
ಎಷ್ಟು ಕಾಸು?
ಎಷ್ಟು ಗ್ರಾಮು?
ನಮ್ಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಿತ್ತು. ಏನು ಕೇಳಬೇಕು?
100 ರುಪೀಸ್. ಅಲ್ಲ, 4000 ಕೊಡ್ತೀರಾ?
ಭಲೆ ಅವಳೆ ಅವಳು ಗೋಡಿ.
ಹಾ, ಎಲ್ಲಿ ತಂದೆ?
ನೀ ತಲೆ ಎಲ್ಲ ಅಷ್ಟೇ, ನಾನು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ.
ಚಿನ್ನದ ಅಂಗಡಿಯಾಗ.
ಎಲ್ಲ ಇದು. ಇದೆತ್ಬೋದಾಗಿತ್ತು ಪಫು. ಫುಲ್ ಸಾಲ.
ಹಾ, ಇವಾಗ ಏನೇನೋ ಕಿರ್ಚ್ತಾ ಇದ್ಲು. ವಿಡಿಯೋ ಆನ್ ಮಾಡಿದ್ದು ಸ್ಟಾಪ್ ಮಾಡಿ.
ಹಾಯ್ ಗಾಯ್ಸ್ ಅಂತ.
ಎಷ್ಟು ಮ್ಯಾಲ್ ಬೇಕು ನೋಡ್ಕ ಜುಟ್ಟು ಇವಾಗ.
ಗುಡಿಸಿರೋ ತಟ್ಟು ಬಂದ್ಬಿಡ್ತೀಪೋ.
ಏಯ್ ತಿರ್ಗು ನೋಡಿ ಗೈಸ್, ನಮ್ಮ ಅಜ್ಜಿ. ಅಮ್ಮೋ, ಇವಳ ಹತ್ರ ಆಗಲ್ಲ, ಇವಳ ಹತ್ರ ದಾರಿಣಿನೇ ಪರವಾಗಿಲ್ಲ.
ಸೊ ಇದು ನಮ್ಮ ಅಜ್ಜಿ ಮುಂಚೆಯಿಂದನೂ ನಮಗೆಲ್ಲ ಹಾಕಿದ್ರು. ನನಗಾಗಿರ್ಬೋದು, ಪಲ್ಲವಿ ಮತ್ತು ಗಾನವಿ, ರಶ್ಮಿ ಎಲ್ಲರಿಗೂ ಹಾಕಿದ್ರು. ಈ ಥರ ಜಡೆ ಹಾಕಿದ್ರು ಮತ್ತು ಗಂಟು ಕೂಡ ಹಾಕಿದ್ರು. ಸೊ ನಮ್ಮ ಅಜ್ಜಿ ಯೂಶ್ವಲಿ ಎಲ್ಲರಿಗೂ ಹಾಕ್ತಾರೆ ಇದು.
ಜಡಿಗ್ಲಾಕ್ ಮೇಲೆ ಬತ್ತೈತೆ.
ಬಾಸಕ್ಕ ಸ್ವಲ್ಪ ಅದೇನು ಹಂಗೈತೆ.
ಇದಿರೋದು ಹೆಂಗ, ಅದೇನಾಗಲ್ಲ. ಏ, ತಿರ್ಗು ಮುಂದೆ.
ಅಜ್ಜಿ.
ಚೆನ್ನಾಗಿ ಬರಲ್ಲ ಮೇಲೆ ಎಲ್ಲ ನೆಗ್ದ್ಬಿಡ್ತಾರೆ.
ನೋಡು ನೀನು. ನೋಡ್ದ್ಯಾ?
ಕೊಬ್ಬಿದವನೇ.
ಕಾಪಾಳಕ್ ಹಾಕ್ಬೇಕು ಎತ್ತಿಕ್ಲತ್ತ ದಿವಾನ್ ಮ್ಯಾಕ್ ಎತ್ ಮಾಡ್ಕೊ.
ಚೆನ್ನಾಗಿದೆ ಬಿಡಿ.
ಮೂತಿ ಚೆನ್ನಾಗಿಕ್ಕ.
ಇರಿಟೇಷನ್.
ನೋಡಿ, ನೈಲ್ ಪಾಲಿಶ್ ಹಾಕೋರೆ ನಿಂಗೆ ಹಾಕ್ಬೇಕಾ ಹುಡ್ಗಿಗ? ಹುಡ್ಗಿಗ್ ಹಾಕ್ಬೇಕಾ? ಹಾಕ್ಬೇಕಾ ಹುಡ್ಗಿಗ?
ಅವಳಿಗೆ ಸಾಕಾಗ ಸಾಕಾಗ ಹೋಗೈತೆ.
ಆಯ್ತು, ನೋಡ್ಬಿಡು.
ಅಯ್ಯೋ, ಚೆನ್ನಾಗಿರಲ್ಲ.
ಹ್ಞೂ, ಕಾಲ್ಗೆ ಹಾಕ್ತೀಯಾ? ಕಾಲ್ಗೆ ಹಾಕ್ತೀಯ?
ಕುಚ್ತಾರೆ ಅಂತ ಅವಳು.
ಹ್ಞೂ, ಬೆಳಕು ಕಾಣಿಸ್ತದೆ.
ಹೋಗ್ಬಿಡು ಬೆಸ್ಟು. ನೀನಿದೆ ಸೊಟ್ಪಟ್ಟೆ ಹೊಲ್ದಾಕ್ದಿ ಆಮೇಲೆ. ಇವಳೇ ಇವತ್ತು ಸ್ನ್ಯಾಪ್ ಹಾಕೋದು ನಾವು.
ಗಾಯನ ಕೂಡ ಇಷ್ಟ ಆಯಿತು ಈ ಥರ ಎಲ್ಲ ಹಾಕ್ಸ್ಕೋಬೇಕಂತ. ಅವಳಿಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಪೇಯ್ನ್ ಇರುತ್ತೆ, ಅದು ತಲೆಯೆಲ್ಲ ನೋವಾಗುತ್ತೆ, ಕೂದಲೆಲ್ಲ ಎಳಿತಾರಲ್ವ, ಸೊ ಅದು ತಲೆಯೆಲ್ಲ ನೋವಾಗುತ್ತೆ. ಅವಳೇನೋ ಅಂದ್ಕೊಂಡು ಪಾಪ ಕುತ್ಕೊಂಡಿದ್ಲು. ಬಟ್ ಚೆನ್ನಾಗಿ ಅದು ಎಳೆದಾಗ ನೋವಾಗುತ್ತಲ್ವ, ಅವಳು ನಂಗೆ ಗಂಟೆ ಬೇಡ ಏನು ಬೇಡ, ನಾನು ಹಿಂಗೆ ಇರ್ತೀನಿ ಬಿಡ್ರಿ ಬಿಡ್ರಿ ಅಂತೆಲ್ಲ ಹೇಳ್ತಾಯಿದ್ಲು. ಆಮೇಲೆ ಸಮಾಧಾನ ಮಾಡಿ ಕೂರಿಸಿದ್ರು. ಫೈನಲಿ ಹಾಕ್ತಾ ಇದ್ದಾರೆ ಇಲ್ಲಿ ನಮ್ಮ ಅಜ್ಜಿ, ನೋಡ್ತಾ ಇರ್ಬೋದು. ಅದು ನಾವು ಕಡ್ಡಿಯಲ್ಲಿ ಕೋಸ್ಕೊಂಡಿರ್ತೀವಿ ಹೂವು ಏನಿದೆ ಮಲ್ಲಿಗೆ ಹೂವು. ಸೊ ಕಡ್ಡಿಯಲ್ಲಿ ಕೋಸ್ಕೊಂಡು ಆಮೇಲೆ ಆ ಕಡ್ಡಿನ ಸೂಜಿಯಲ್ಲಿ ದೂರಿಸಿ ಆಮೇಲೆ ತೆಗಿಬೇಕಾಗತ್ತೆ. ಸೂಜಿ ಒಳಗಡೆ ಹೋದಾಗ ಹೂವು ದಾರಕ್ಕೆ ಸೇರಿಕೊಳ್ಳುತ್ತೆ. ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿದೆ ಅಲ್ವಾ. ಅದನ್ನು ನಾವು ಬಾಯಿಂದನೇ ತೆಗಿಬೇಕಾಗತ್ತೆ, ನೋ ಅದರ್ ಆಪ್ಷನ್. ಸೊ ತೆಗೆದ್ಬಿಟ್ಟು ಆಮೇಲೆ ಹೂವನ ದಾರಕ್ಕೆ ಸೇರಿಸಿ ನೀಟಾಗಿ ಕುಣಿಸ್ಬೇಕು. ಕೂರಿಸಿದಾಗ ಅದು ಹೂವು ಎಲ್ಲ ಸೇರಿಕೊಂಡು ನೀಟಾಗಿ ದಿಂಡಿ ಹೇಗೆ ಕಟ್ಟಿರ್ತೀವಿ ಅದೇ ಥರ. ಇದು ಹಿಂದೆ ಎಲ್ಲ ಇರೋದಿಲ್ಲ, ಬರೀ 3 ಲೈನ್ಸ್ ಇರುತ್ತೆ ಅಷ್ಟೇ.
ಸೊ ಮುಂಚೆನೇ ನಾವು ದಾರಾನ ಕೂದಲಿಗೆ ಸೆಕ್ಯೂರ್ ಮಾಡಬೇಕು, ಆಗ ಮಾತ್ರ ಕರೆಕ್ಟಾಗಿರುತ್ತೆ. ಗಾಯನಾಗ ನಾನು ಯಾವುದೇ ಪಫ್ ಏನೂ ಎತ್ತಿಲ್ಲ, ಯಾಕಂದರೆ ಅವಳದು ಚಿಕ್ಕ ತಲೆ ಆಗಿರೋದ್ರಿಂದ ಪಫ್ ಎಲ್ಲ ಎತ್ತಕ್ಕೆ ಅಷ್ಟು ಸ್ಪೇಸ್ ಇರಲಿಲ್ಲ. ಅದಕ್ಕಾಗಿ ನಾನು ಹೀಗೆ ಮಾಡಿದ್ದೀನಿ. ಸೊ ನಿಮಗೆ ಬೇಕಂದರೆ ಒಂದು ಲೈನ್ ಕೂಡ ಮಾಡ್ಕೋಬೋದು, ಎರಡು ಲೈನ್ ಕೂಡ ಮಾಡ್ಕೋಬೋದು. ಆ ಹೂವು ಏನಿದೆ ಈ ಥರ 2-3 ಲೈನ್ ಮಾಡಿದರು ಗಾಯನಾಗೆ. ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಅಜ್ಜಿ ತುಂಬ ವರ್ಷಗಳಿಂದ ಇದಾಗ್ತಾರೆ, ಅವ್ರು ಚಿಕ್ಕ ವಯಸ್ಸಿಂದ ಈ ಥರದ್ದೆಲ್ಲ ಹಾಕ್ಕೊಳ್ತಾ ಇದ್ರಂತೆ. ಸೊ ನಮಗೂ ಮೆಮೊರೀಸ್ ಇರಲಿ ಅಂದ್ಬಿಟ್ಟು ಹಾಕಿದ್ರು ಎಲ್ಲರಿಗೂ. ನನಗೂ ಅಷ್ಟೇ ಇದೆಲ್ಲ ಇಷ್ಟ ಆಗೋದಿಲ್ಲ, ಹೂವು ಎಲ್ಲ ಅಷ್ಟಷ್ಟೆಲ್ಲ ಇಟ್ಕೋಬೇಕಂದ್ರೆ ನನಗೆ ಇಷ್ಟ ಆಗೋಲ್ಲ. ಏನೋ ಫಂಕ್ಷನ್ ಟೈಮಲ್ಲಿ ಮಮ್ಮಿ ಏನಾದರೂ ಇಟ್ಕೊ ಅಂತ ಫೋರ್ಸ್ ಮಾಡಿದ್ರೆ ಮಾತ್ರ ನಾನು ಇಟ್ಕೊಳ್ತೀನಿ, ಇಲ್ಲ ಅಂತಂದರೆ ನಾನಾಗಿ ನಾನೇ ಹೋಗಿ ಹೂವು ಎಲ್ಲ ಈ ಥರ ಎಲ್ಲ ಇಟ್ಕೊಳ್ಳೋದು ಸೀನೇ ಇಲ್ಲ. ಆದರೆ ಎಲ್ಲರೂ ಹೇಳ್ತಾರೆ ಗಾಯನ ಸೇಮ್ ನನ್ನ ಥರನೇ ಅಂತ. ಅವಳು ಆ್ಯಕ್ಚುಲಿ ನನಗೆ ಅನಿಸುತ್ತೆ ಸಮ್ಟೈಮ್ಸ್, ನಾನು ಮುಂಚೆ ತುಂಬ ತೀಟೆ ಮಾಡ್ತಾಯಿದ್ದೆ. ಸೊ ಚಿಕ್ಕ ವಯಸ್ಸಲ್ಲಿದ್ದಾಗ ಅವಳು ನನ್ನ ಥರ ಅಂತ ಹೇಳಿದಾಗ ನನಗೆ ಅವಳು ಮಾಡ್ತಾಯಿದ್ದಿದ್ದೆಲ್ಲ ಒಂಥರ ನಾನೇ ಫೀಲ್ ಆಗುತ್ತೆ. ಸೊ ಆಗ್ತಾಯಿದ್ರೆ ಆಮೇಲೆ ಚೆನ್ನಾಗೈತೆ ಅಂತ ಎಲ್ಲರೂ ಹೇಳಿದಾಗ ಸುಮ್ಮನೆ ಇದ್ಲು. ಸೊ ನಮ್ಮ ತಾತ ಕೂಡ ನಗಿತಾಯಿದ್ರು, ಇವಳಿಗಿದೆಲ್ಲ ಹಾಕ್ತಾಯಿದ್ದೀರಾ, ಏನು ಇರ್ತಾಳೆ ಇವಳು ಅಂತ ಹೇಳಿ. ಹಾಕ್ಸ್ಕೊಂಡ್ಲು ಫೈನಲಿ. ಎಲ್ಲರೂ ಬೈದು ಬೈದು ಹಾಕ್ಸಿದ್ರು, ಮತ್ತು ಹಾಕ್ಸ್ಕೊಂಡು ಸುಮ್ಮನೆ ಕೂತಿದ್ಲು. ಆ್ಯಂಡ್ ಆಲ್ಸೋ ನಿಮಗೆಲ್ಲರಿಗೂ ಈ ಥರ ಮೆಮೊರೀಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ ಆ್ಯಂಡ್ ರಿಪ್ಲೈ ಕೂಡ ಮಾಡ್ತೀನಿ. ಸೊ ನಮ್ಮನೇಲಿ ನಾವು ಮೂವರು, ಮತ್ತು ಅಜ್ಜಿ ಮನೆಯಲ್ಲಿ ಅವರು 6 ಜನ ಇರೋದು. ಸೊ ಹುಡುಗಿರು ಅಂತ ಬಂದರೆ ಮೂವರು ಇರೋದ್ರಿಂದ ಸೊ ನಮಗೆ ಎಲ್ಲರಿಗೂ ಹಾಕಿದ್ದಾರೆ ನಮ್ಮ ಅಜ್ಜಿ. ಫೋಟೋಸ್ ಕೂಡ ಇದೆ, ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಅದೆಲ್ಲ ಒಂದು ಬೆಸ್ಟ್ ಮೆಮೊರೀಸ್ ಅನಿಸುತ್ತೆ. ಈಗ ಗಾಯನಾಗ ಗೊತ್ತಾಗಲ್ಲ, ಏನೋ ಆಗ್ತಾಯಿದ್ದಾರೆ ಏನೋ ಮಾಡ್ತಾಯಿದ್ದಾರೆ ಅಂತ ಅವಳಿಗೆ ಒಂಥರ ಇರಿಟೇಷನ್ ಆಗುತ್ತೆ. ಬಟ್ ಅವಳ ಫ್ಯೂಚರಲ್ಲಿ ನೋಡಿದಾಗ ಅದರ ಖುಷಿನೇ ಬೇರೆ ಅಲ್ವಾ. ನಮ್ಮ ಅಜ್ಜಿ ಈಗಲೇ ಹಾಕ್ಬಿಡೋಣ, ಎಲ್ಲರೂ ಜೊತೆಗೆ ಇದ್ದೀವಿ, ಮತ್ತು ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ಇವಾಗ ಎಲ್ಲರೂ ಜೊತೆಗೆ ಇದ್ದಾರೆ ಅಲ್ವಾ, ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕಿದ್ರು. ಬಟ್ ಸಖತ್ತಾಗಿ ಕಾಣಿಸ್ತಾ ಇದ್ಲು ಗಾಯನ ಅಂತೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಕ್ಚುಲಿ ಅವಳಿಗೆ ಜಡೆ ಹಾಕ್ಸ್ಬೇಕಂತ ಇದ್ದಿದ್ದು, ಬಟ್ ಅವಳು ಇನ್ನೂ ಚಿಕ್ಕವಳಲ್ವ, ಅದು ಸ್ವಲ್ಪ ಜಾಸ್ತಿನೇ ವೆಯ್ಟ್ ಇರುತ್ತೆ, ಹಾಕ್ಸ್ಬಿಟ್ರೆ ಆಮೇಲೆ ಇರ್ತಾಳೋ ಇಲ್ವೋ ಅನ್ನೋದೇ ಒಂಥರ ಭಯ ಭಯವಾಗಿತ್ತು. ಸೊ ಅದಕ್ಕೆ ಹಾಕ್ಲಿಲ್ಲ. ಗಂಟು ಹಾಕಿದ್ದಕ್ಕೆ ಅವಳು ಅಷ್ಟು ಸರ್ಕಸ್ ಮಾಡಿಸ್ಲು ನಮ್ಮ ಕೈಯಲ್ಲಿ, ಎಲ್ಲರ ಕೈಯಲ್ಲೂ. ನಮ್ಮ ಅತ್ತೆ ಭಯ ಇಗ್ಸಿ ಭಯ ಇಗ್ಸಿ ಹಾಕ್ಸಿದ್ರು. ಪಾಪ ಅವಳು ಭಯ ಇಗ್ಸ್ಮೇಲೆ ಏನೂ ಮಾತಾಡಿಲ್ಲ, ಸುಮ್ಮನೆ ಇದ್ಲು. ಇದಕ್ಕೆ ಮೊಗ್ಗು ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ, ಹರಡೋದ್ರೆ ಅಷ್ಟು ಚೆನ್ನಾಗಿರಲ್ಲ, ಎಲ್ಲ ಒಂಥರ ಬಾಡೋಗುತ್ತೆ. ಚಿಕ್ಕ ಚಿಕ್ಕದಾಗಿದ್ದರೆ ಮೊಗ್ಗು ತುಂಬ ಚೆನ್ನಾಗಿ ಬರುತ್ತೆ ಗಂಟು. ಗಾಯನಾಗಿದು ಸೈಲೆಂಟಾಗಿ ಒಂದೇ ಕಡೆ ಕೂತಿರ್ಬೇಕು ಅಂತ ಗೊತ್ತಿದ್ರೆ ಪಕ್ಕ ಅವಳು ಹಾಕ್ಸ್ಕೊತಾ ಇರಲಿಲ್ಲ. ಸೊ ಇದು ಅವಳಿಗೆ ಇವಾಗ ಎಕ್ಸ್ಪೀರಿಯನ್ಸು. ನೆಕ್ಸ್ಟ್ ಅವಳು ಹಾಕ್ಸ್ಕೊಳ್ತಾಳೋ ಇಲ್ಲೋ ನಂಗೆ ಗೊತ್ತಿಲ್ಲ, ಪಕ್ಕ ಅವಳು ಹಾಕ್ಸ್ಕೊಳಲ್ಲ ಅನಿಸುತ್ತೆ. ಒಂದು 8th standard 9th standard ಅಂತ ಹೋದ್ಮೇಲೆ ಹಾಕ್ಸ್ಕೊಳ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಈಗಂತೂ ನೆಕ್ಸ್ಟ್ ಏನಾದರೂ ಹಾಕ್ಸಿದ್ರೆ ಅವಳು ಹಾಕ್ಸ್ಕೊಳ್ಳೋ ಸೀನೇ ಇಲ್ಲ. ಆಲ್ಸೋ ಅವಳು ನೆಕ್ಸ್ಟ್ ರೆಡಿ ಆದಮೇಲೆ ಹೇಗೆ ಕಾಣಿಸ್ತಾಳೆ ಅಂತಲೂ ವಿಡಿಯೋನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಸಖತ್ತಾಗಿದ್ಲು. ನೀವು ಕೂಡ ಹೋಗಿ ಕಮೆಂಟ್ ಮಾಡಿ. ಆ್ಯಂಡ್ ಅವಳು ಯಾರಾದರೂ ಅವಳಿಗೆ ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ರೆ ಅವಳಿಗೆ ಫುಲ್ ಖುಷಿ. ಸೊ ನೀವು ಕೂಡ ಹೋಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ.
ಇರೋ ಬರೋ ತೊಳ್ಕೊಂತೀನಿ ಸಾಮಾನು.
ಕರೆಕ್ಟ್ ಐತಿ, ಸುಮ್ಮನೆ ರಜ್ಜಿ.
ಕರೆಕ್ಟ್ ಕತೆ ಬಿಚ್ಚಿದ್ರು ಕರೆಕ್ಟ್ ಇರಬೇಕು. ಇದು ಕಟ್ ಮಾಡ್ಕೊಂಬಿದ್ನ ಹಂಗೆ. ಇಲ್ಲ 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 ಇಲ್ಲ, ಇನ್ನೊಂದು ಚೂರು. ಹಾಂ, ಅಷ್ಟೇ. ಉದ್ಗೆ ಇರಲಿ.
ಸುಮ್ಮನೆ ಹೇಳ್ತೀಯಾ? ಅಳು.
ಬಿಚ್ಚಬೇಕಲ್ಲ.
ಅಳು.
ಅವಳ ಮಗೋಗಿಂದ ಒಂದು ವಿಡಿಯೋ ಆಯ್ತಲ್ಲ, ಸುಮ್ಮನೆ ಅಳು ಗಾಯನ ಅಂದ್ರೆ, ನಗಿ ಗಾಯನ ಅಂದ್ರೆ ಅಂತ.
ಸೊ ಫೈನಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಈ ಒಡವೆ ಏನು ಹಾಕಿದ್ದಾರೆ ಅದನ್ನೆಲ್ಲ ಬಿಚ್ಚಿ ಬೇರೆ ಹಾಕಿದ್ವಿ. ಆಮೇಲೆ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಒಂದು ಮಾತ್ರ ಇಟ್ಕೊಂಡಿದ್ವಿ. ಅದಾದಮೇಲೆ ಚಿಕ್ಕದಾಕಿ ನೀಟಾಗಿ ರೆಡಿ ಮಾಡಿದ್ವಿ. ಸಖತ್ತಾಗಿ ಕಾಣಿಸ್ತಾ ಇದ್ಲು. ನಮಗಂತೂ ಚೆನ್ನಾಗೇ ಕಾಣಿಸ್ತಾ ಇದ್ಲು. ನಿಮ್ಗೆ ಹೇಗೆ ಕಾಣಿಸ್ತಾ ಇದ್ಲು ಅಂತ ತಿಳಿಸಿ.
ಕಣ್ ಕೆಳಗೆ ಮಾಡು ಹಂಗೆ. ತಿರುಗು. ಜಡೆ ನೋಡಿ ಗೈಸ್. ಸೊ ನೋಡಿ ಗೈಸ್, ನಮ್ಮ ಗಾಯನ ಹಿಂಗೆ ರೆಡಿ ಮಾಡಿದ್ದೀವಿ. ಕೇಳು ಗೈಸ್, ನಾ ಚೆನ್ನಾಗಿದ್ದೀನ ಗೈಸ್ ಅಂತ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಡವೆನ ಬಿಚ್ಚಿ ಬೇರೆ ಹಾಕ್ಬೇಕು ಫಸ್ಟು. ಚೆನ್ನಾಗಿಲ್ಲ. ತಿರುಗು ತಿರುಗು.
ಅದೇ ಗ್ರೀನ್ ಕಲರ್ದು ಹಾಕ್ಬಿಡೋದು, ಉದ್ದದ್ದು ಪದಕ ಥರದ್ದಿರೋದು. ಇಲ್ಲ ಅವ್ರ ಮಮ್ಮಿ ಚಿಕ್ಕ ಒಡವೆ ಹಾಕೋದು.
ಸೊ ಇದು ರೆಡಿ ಮಾಡೋಷ್ಟರಲ್ಲೇ ಅವಳು ಟಯರ್ಡಾಗಿ ಹೋಗ್ಬಿಟ್ಟಿದ್ಲು. ಆಮೇಲೆ ಇಲ್ಲಿ ಫೋಟೋಗ್ರಾಫರ್ ಬೇರೆ ಅವೈಲೇಬಲ್ ಇರಲಿಲ್ಲ. ಆಮೇಲೆ ನಮ್ಮ ಕಾಲೇಜ್ ಹತ್ರ ಹೋಗಿ ಅಲ್ಲಿ ಫೋಟೋಸ್ನೆಲ್ಲ ಇಡಿಸ್ಕೊಂಡು ಬಂದ್ಲು. ಆಮೇಲೆ ಬಂದಿದ್ದಾದಮೇಲೆ ನೀವೇ ನೋಡ್ಬೋದು ಅವಳ ರಿಯಾಕ್ಷನ್ಸು. ಮೇಕಪ್ ಲಿಪ್ಸ್ಟಿಕಲ್ಲಿ ಫಸ್ಟ್ ಇರ್ತಾಳೆ, ಬೇರೆದ್ರಲ್ಲಿ ಅಂತಂದರೆ ಅವಳಿಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಇಲ್ಲಿ ನಮ್ಮ ಸರ್ವೇಶ್ ನೋಡ್ತಾ ಇದ್ದ, ಏನಣ್ಣ ಹಂಗೆ ನೋಡ್ತಾ ಇದ್ಯಾ, ಚೆನ್ನಾಗಿದ್ದೀನಾ ಅಂತ ಕೇಳ್ತಾ ಇದ್ಲು. ಸೊ ಚೆನ್ನಾಗಿದ್ಯಮ್ಮ ಅಂತ ಅವನು ಹೇಳ್ತಾ ಇದ್ದ. ಇಲ್ಲಿ ನೋಡಿ ಎಷ್ಟು ಓವರ್ ಆ್ಯಕ್ಷನ್ ಮಾಡ್ತಾ ಇದ್ದಾಳೆ ಅಂತಂದರೆ, ಏನೋ ನಿದ್ದೆ ಹೋಗೋ ಥರ ಫೋಟೋ ಹಿಡಿತಾ ಇದ್ದರೆ ನಿದ್ದೆ ಹೋಗ್ತಾ ಇದ್ದಾಳೆ. ಸೊ ಎಬ್ಬರಿಸಿ ಎಬ್ಬರಿಸಿ ಫೋಟೋ ಹಿಡ್ಸಿದ್ದಾಯಿತು ಅವಳಿಗೆ. ಆಮೇಲೆ ಇರಕ್ಕ ನಮ್ಮ ಊರಜ್ಜಿಗೆ ಫೋಟೋ ಕಳಿಸ್ಬೇಕು ಅಂದ್ಬಿಟ್ಟು ಫೋನಲ್ಲೆಲ್ಲ ಫೋಟೋಸ್ ಎಲ್ಲ ಕಳ್ಸ್ಕೊತಾ ಇದ್ಲು ಅವಳು.
ಸೊ ಇವಾಗ ಇದೆಲ್ಲ ಚೇಂಜ್ ಮಾಡಿದಿರಿ. ಬರೇ ಗಾಯ್ನ ಈ ಸೈಡು. ಯಾಕೆ ಸುಸ್ತಾಗ್ಬಿಟ್ಟವಳು ಇವಳು?
ಬಿಚ್ಚಾಕ್ಬೇಕಂತೆ ಅವಳಿಗೆ ಇವಾಗ.
ಆ ಡಾಗ್ ನೀಟಾಗಿ ಹಾಕೋತಿ ಹೊಟ್ಟೆ.
ಹಾಕ್ಸ್ಕೋಬೇಕಲ್ಲ ಟೈಮ್. ಫಸ್ಟ್ ಬಿಚ್ಚಾಕ್ಬಿಡ್ತೀನಿ. ಓ ಮುಕ್ತಾಳೆ. ನಮ್ಮ ಫಸ್ಟ್ ಬಿಚ್ಚಾಕ್ಬಿಡ್ತೀನಮ್ಮ.
ಏ, ಇಲ್ಲಿಂದ ಕತ್ಲಾಗ್ ಬೀಳ್ತಾ ಇಟ್ಲೆ, ಇಲ್ಲೇ ಬೆಸ್ಟ್.
ಇಲ್ಲೇ ಚೆನ್ನಾಗಿ ಬೀಳ್ತಾ.
ನಾನು ಇವಾಗ ಅವನೇನ ಸ್ಟುಡಿಯೋ ತೆಗ್ದಿಲ್ಲ ಅಂದ್ರೆ ದೀಪು ಅವ್ರದ್ದು ಕ್ಯಾಮ್ರಾದೇ ಫಿಕ್ಸ್ ಬಂದೆ.
ನೋಡೋಣ ಈ ಕೈ.
ನಮ್ಮ ಅಣ್ಣು ಊರಬ್ಬಕ್ಕೆ ಹಾಕಿದ್ರೆ ನಮ್ಮ ಮಗುನೇ ಸೂಪರ್ ಆಗಿರೋಲ್ಲ.
ಅವಳು ಫುಲ್ ಇಲ್ಲಿ ತಿನ್ನೋಣ ಅಂತ ಬರ್ತಿದ್ದೀವಿ. ಇವಳನ್ನ ಕರ್ಕೊಂಡು ಹಂದಿ ಮರಿ ಯಾಕೋ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ ಗೈಸ್. ಆಮೇಲೆ ನಾನು ರಶ್ಮಿ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅನಿಸ್ತು, ಹೋಗಿ ಗೋಬಿ ಮಂಚೂರಿ ತಿನ್ಕೊಂಡು ಮನೆಗೆ ಬಂದ್ವಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, keep smiling, bye.